ಫಾರ್ಮರ್ ಪ್ರೈಮ್ ಮಿನಿಸ್ಟರಿನ್ ಹೆಂಡತಿಗ ಸುಟ್ ಹಾಕಿದ್ರಿ. ಈ ಪ್ರೊಟೆಸ್ಟ್ ಶುರು ಆಗಿದ್ದ ನೇಪಾಳ್ ಗೌರ್ಮೆಂಟ್ ಸೋಷಿಯಲ್ ಮೀಡಿಯಾಗ ಬ್ಯಾನ್ ಮಾಡಿದ್ಮೇಲೆ. ಅವಾಗ ಅವ್ರ ಫೇಕ್ ನ್ಯೂಸ್, ಸೈಬರ್ ಕ್ರೈಮ್ ಮತ್ತು ಯೂತ್ ಇದ್ರ ಸಂಬಂಧ ಹಾಳಾಗತ್ತಾರ ಅಂತ ಹೇಳಿ ಒಂದ್ ರೀಸನ್ ಕೊಟ್ರ. ಬಟ್ ರಿಯಾಲಿಟಿ ಬೇರೆನ ಇತ್ತು. ಆಕ್ಚುಲಿ ನೇಪಾಳಿನ ಯುವಕರ ಗೌರ್ಮೆಂಟಿಗೆ ಎಕ್ಸ್ಪೋಸ್ ಮಾಡಾತಿದ್ರ, ಕರಪ್ಷನ್ ಬಗ್ಗೆ ತಿಳ್ಸಾತಿದ್ರ, ಸ್ಕ್ಯಾಂಡಲ್ಸ್ ಹೊರಗ್ ಹಾಕಾತಿದ್ರ. ಬಟ್ ಕೆ ಪಿ ಶರ್ಮಾ ಒಲಿ ಅವ್ರ ಗೌರ್ಮೆಂಟ್ ಇದನ್ನ ನಿಲ್ಸಾಕ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ರಂತ. ಅವಾಗ ನೋಡ್ರಿ, ನೇಪಾಳಿನ ಯುವಕರ ಮನಿಲಿತ್ರ ಹೊರಗ್ ಬಂದ ಪ್ರೊಟೆಸ್ಟ್ ಶುರು ಮಾಡಿದ್ರು. ಫಸ್ಟ್ ಫಸ್ಟ್ ಈಗ ಈ ಪ್ರೊಟೆಸ್ಟ್ ಬಾಳ ಪೀಸ್ಫುಲ್ ಆಗಿ ನಡೆಯತ್ತಿತ್ತ. ಬಟ್ ಸ್ವಲ್ಪ ದಿನ ಆದ್ಮೇಲೆ ಸೆಕ್ಯೂರಿಟಿ ಫೋರ್ಸಸ್ ಟೇರ್ ಗ್ಯಾಸ್ ಮತ್ತು ವಾಟರ್ ಜೆಟ್ ಲಿಂತ್ರ ಅಟ್ಯಾಕ್ ಮಾಡಕ್ ಶುರು ಮಾಡಿದ್ರು. ಅವಾಗ ನೋಡ್ರಿ, ಕ್ರೌಡ್ ಅನ್ಕಂಟ್ರೋಲೇಬಲ್ ಆಗಿದ್ದ. ಅವಾಗ ಅವ್ರು ಗೌರ್ಮೆಂಟ್ ಬಿಲ್ಡಿಂಗ್ ಮೇಲೆ ಹಲ್ಲೆ ಮಾಡಾತ್ ಬಿಟ್ರ, ಲೀಡರ್ಸ್ ಇನ್ ಮನಿ ಹೊರಗ ಪ್ರೊಟೆಸ್ಟ್ ಮಾಡಾತ್ ಬಿಟ್ರ. But government shoot on sight order ಕೊಟ್ಟ ಮೇಲೆ ಆ ಕ್ರೌಡ್ ಇನ್ನು ಎಕ್ಸ್ಟ್ರೀಮ್ ಲೆವೆಲಿಗೆ ಹೋತ. ಅವರೆಲ್ಲ ಗೌರ್ಮೆಂಟ್ ಬಿಲ್ಡಿಂಗ್ ಮತ್ ಲೀಡರ್ಸ್ ಇನ್ ಮನಿಗ ಬೆಂಕಿ ಹಚ್ಚಾತ್ ಬಿಟ್ರ. ಅವಾಗ ನೋಡ್ರಿ ಈ ಇನ್ಸಿಡೆಂಟ್ ಆಗಿದ್ದ. ಕೊನೆಗ ಈ ಪ್ರೊಟೆಸ್ಟ್ ಸಂಬಂಧ ಹದಿಮೂರ್ ಸಾವಿರಕ್ಕಿಂತ ಜಾಸ್ತಿ ಪ್ರಿಸ್ನರ್ಸ್ ಜೈಲಿಂತ್ರ ಎಸ್ಕೇಪ್ ಆದ್ರ. ಜನ ಸಿವಿಕ್ ಸೆನ್ಸ್ ಮರ್ತ್ ಬೇರೆಯವ್ರ ಪ್ರಾಪರ್ಟಿ ಮೇಲೆ ಹಲ್ಲೆ ಮಾಡಾತ್ ಬಿಟ್ರ. ಗೌರ್ಮೆಂಟ್ ಸೋಷಿಯಲ್ ಮೀಡಿಯಾದ ಬ್ಯಾನ್ ತೆಗದ್ರ. ಮಿನಿಸ್ಟರ್ಸ್ ರೆಸಿಗ್ನೇಷನ್ ಕೊಟ್ಟ ನೇಪಾಳ್ಲಿಂತ್ರನ ಓಡೋಗ್ಬಿಟ್ರ.